ಮಾಡೋದೊಂದು, ನಡ್ಕೊಳ್ಳೋದೊಂದು, ವಾಸ್ತವಾಂಶವೇ ಮತ್ತೊಂದು ಅನ್ನುವಂತ ರೀತಿಯಲ್ಲಿ ಈಗ ಆಗೋಗಿದೆ. ಮೊನ್ನೆ ತಾನೇ ಗೃಹಲಕ್ಷ್ಮಿ ವಿಚಾರ ಆಯ್ತು, ಇನ್ನು ಕೂಡ ಸಮರ್ಪಕವಾಗಿ ಗೃಹಲಕ್ಷ್ಮಿ ಹಂಚಿಕೆ ಆಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅನ್ನುವಂತ ವಿಚಾರವನ್ನ ಈಗಾಗಲೇ ವಿಪಕ್ಷಗಳು ಸೇರಿದಂತೆ ಅನೇಕರು ಟೀಕೆ ಮಾಡಿದ್ರು. ಈಗ ಅನ್ನಭಾಗ್ಯದ ಸರದಿ. ಹಾಗಾದ್ರೆ ರಾಜ್ಯ ಸರ್ಕಾರದ ಮಹತ್ತರ ಯೋಜನೆಗಳು, ಈ ಗ್ಯಾರಂಟಿಗಳು ಜನರ ಕೈಗೆ ಸಿಗ್ತಾ ಇಲ್ವಾ ಅನ್ನುವಂತ ಪ್ರಶ್ನೆ. ಅನ್ನಭಾಗ್ಯ ಯೋಜನೆಗೂ ಕೂಡ ಒಂದು ರೀತಿಯ ಗ್ರಹಣ ಹಿಡಿದಿದೆ. ಕರ್ನಾಟಕದ ಜನತೆಗೆ ಈ ಅರ್ಧ ಅನ್ನಭಾಗ್ಯ ಸಿಗ್ತಾ ಇದೆಯಾ ಹಾಗಾದ್ರೆ ಅನ್ನೋ ಪ್ರಶ್ನೆ. ಇದು ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಂದ ಜನ ಅಂತೂ ಹೈರಾಣಾಗಿದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋ ಮೊದಲು ಕೂಡ ಸಿಗ್ತಾ ಇದ್ದಿದ್ದು ಈ ಪಡಿತರ. ಆದ್ರೆ ಈಗ ಪಡಿತರಕ್ಕೂ ಕೂಡ ಕಷ್ಟಪಡುವಂತಹ ಪರಿಸ್ಥಿತಿ ಎದುರಾಗಿರೋದು. ಈ ಅನ್ನಭಾಗ್ಯ ಅಕ್ಕಿಗಾಗಿ ಜನ ಅಂಗಡಿ ಮುಂದೆ, ರೇಷನ್ ಅಂಗಡಿ ಮುಂದೆ ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಎದುರಾಗಿದೆ. ಕ್ಯೂ ನಿಂತ್ರೆ ಪರವಾಗಿಲ್ಲ, ಆದ್ರೆ ಅವರೆಲ್ಲರೂ ಕೂಡ ಕ್ಯೂ ನಿಲ್ತಾ ಇರೋದು ರಾತ್ರಿಯಿಂದ. ರಾತ್ರಿಯಿಂದ ಕ್ಯೂ ನಿಂತ್ರೆ ಬೆಳಗ್ಗೆ ಪಡಿತರ ಸಿಗುತ್ತೆ ಅನ್ನುವಂತ ನಂಬಿಕೆ. ಆ ನಂಬಿಕೆಯಿಂದ ಮೈಕೊರೆಯುವಂತ ಚಳಿ ಒಂದು ಕಡೆ, ಆ ಚಳಿಯನ್ನು ಲೆಕ್ಕಿಸದೆ ಬೆಳಗ್ಗೆ ಒಂದು 3-4 ಗಂಟೆಗೆ ಕ್ಯೂ ನಿಲ್ತು ಬಿಡ್ತಾರೆ. ಬೊಮ್ಮನಹಳ್ಳಿಯ ಜಕ್ಕೂರು ರೇಷನ್ ಅಂಗಡಿ ಮುಂದೆ ರಾತ್ರಿ ಪಾಳಿಯಲ್ಲಿ ಜನ ಕ್ಯೂ ನಿಂತಿರೋದು. ಸರ್ವರ್ ಸಮಸ್ಯೆ ಒಂದು, ಸರ್ವರ್ ಸಮಸ್ಯೆಯಿಂದಾಗಿ ಅಕ್ಕಿಗಾಗಿ ಮುಗಿಬೀಳ್ಬೇಕಾದಂತ ಪರಿಸ್ಥಿತಿ. ಯಾವಾಗ ಸರ್ವರ್ ಸಮಸ್ಯೆ ಆಗುತ್ತೋ, ಆ ನಂತರ ಸಿಕ್ಕಿಲ್ಲ ಅಂತಂದ್ರೆ ಏನ್ ಮಾಡೋದು? ಹಾಗಾಗಿ ರಾತ್ರಿಯೇ ನಿಂತು ಬಿಡೋಣ ಅಂತ ರಾತ್ರಿಯಿಂದನೇ ಕ್ಯೂ ನಿಲ್ತಾರೆ ಇವರೆಲ್ಲರೂ ಕೂಡ. ರಾತ್ರಿಯಿಂದ ಕ್ಯೂ ನಿಂತು ಆ ನಂತರ ಬೆಳಗಾಗುವಷ್ಟರಲ್ಲಿ ಪಡಿತರ ತಗೊಳ್ತಾ ಇರೋ. ಸರ್ವರ್ ಸಮಸ್ಯೆಯಿಂದ ಅಲ್ಲಿನ ಜನ ಬಸವಳಿದು ಹೋಗಿದ್ದಾರೆ. ಟೋಕನ್ ಸಿಕ್ಕಿದ್ರೆ ಮಾತ್ರ ಈ ಪಡಿತರ ಭಾಗ್ಯ. ಹಾಗಾಗಿ ಆದಷ್ಟು ಬೇಗ ಟೋಕನ್ ಪಡ್ಕೊಂಡ್ರೆ ಬೇಗ ಪಡಿತರ ಸಿಕ್ಬಿಡುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಪಾಪ ರಾತ್ರಿಯಿಂದ ಇವರೆಲ್ಲರೂ ಕೂಡ ಅನ್ನಭಾಗ್ಯ ಅಕ್ಕಿಯನ್ನ ಪಡೆಯೋದಕ್ಕೆ ಹರಸಾಹಸವನ್ನ ಮಾಡ್ತಾ ಇದ್ದಾರೆ.
ಅಧಿಕಾರಿಗಳು ಇದು ಮಾಡ್ಬೇಕು.
ಅಕ್ಕಿಗಾಗಿ ರಾತ್ರಿ ಇಡೀ ಕಾಯುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ.
ಪಾಪ ಅವ್ರು ಬೆಳಗಿನ ನಿಂತೆ
ಯಾರಾದ್ರೂ ಗಮನ ಹರಿಸಿ ಇದನ್ನ ಸರಿಪಡಿಸ್ಕೊಡಿ ಅಂತ ಹೇಳಿದ್ರು ಕೂಡ ಅದ್ರ ಬಗ್ಗೆ ಕೂಡ ಯಾರು ಗಮನ ಹರಿಸ್ತಾ ಇಲ್ಲ.
ಸರ್ವರ್ ಪ್ರಾಬ್ಲಮ್ ಇಲ್ಲ. ನೀವು ಸರ್ವರ್ ಇಲ್ಲ ಅಂದ್ರೆ ನೀವು ಇವ್ರಿಗೆ ಹೇಳ್ಬೋದು, ನೀವು ಅಧಿಕಾರಿಗೆ ಹೇಳ್ತಿಲ್ಲ.
ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸತ್ತಾರ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸತ್ತಾರ್, ಒಂದು ಕಡೆಯಲ್ಲಿ ಟೋಕನ್ ಸಮಸ್ಯೆ, ಮತ್ತೊಂದು ಕಡೆಯಲ್ಲಿ ಸರ್ವರ್ ಸಮಸ್ಯೆ. ಈ ಇವರ ಸಮಸ್ಯೆಯಿಂದ ಜನ ಒಂದು ರೀತಿಯಲ್ಲಿ ಸಾಕಷ್ಟು ಸಂಕಷ್ಟವನ್ನ ಅನುಭವಿಸುವಂತಾಗಿದೆ. ಇದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಯಾವುದೇ ಕಾರ್ಯಗಳಾಗ್ತಾ ಇಲ್ವಾ, ಅಥವಾ ಯಾರು ಆ ಸರಿಪಡಿಸುವಂತ ನಿಟ್ಟಿನಲ್ಲಿ ಯೋಚನೆಗಳನ್ನೇ ಮಾಡ್ತಾ ಇಲ್ವಾ, ಹೇಗೆ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಸತ್ತಾರ್?
ಅಶ್ವಿನಿ, ಇಲ್ಲಿಯ ಜನರ ಬಡ ಜನರ ಕೂಗೆ ಏನಿದೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳಿಗೆ ಇನ್ನೂ ಕೂಡ ತಾಕಿಲ್ಲ ಅನ್ನೋದು ಸ್ಪಷ್ಟ ಆಗುತ್ತೆ. ನಿಮ್ಗೆ ಅದರ ನೇರ ದೃಶ್ಯವನ್ನು ತೋರಿಸ್ತಾ ಹೋಗ್ತೇನೆ. ಇವತ್ತು ಭಾನುವಾರ ಆದ್ರೂ ಕೂಡ ಬೆಳಗ್ಗಿನ ಜಾವ 3 ಗಂಟೆಯಿಂದಲೂ ಬಂದು ಇಲ್ಲಿ ಜನರು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಪ್ರಮುಖ ಕಾರಣ ಏನಂದ್ರೆ ಇಲ್ಲಿಯ ಬಹುತೇಕ ಜನರೇನಿದೆ ಅವರಿಗೆ ಈ ಒಂದು ಅಕ್ಕಿ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಮಹತ್ವವಾಗಿದೆ. ಅವರ ಒಂದು ತಿಂಗಳ ಕಾಲ ಇದೇ ಅಕ್ಕಿಯನ್ನು ಕೂಡ ಡಿಪೆಂಡ್ ಆಗಿದ್ದಾರೆ. ಯಾಕಂದ್ರೆ ಇಲ್ಲಿ ಬಹುತೇಕ ಮಧ್ಯಮ ವರ್ಗದ ಬಡ ಜನರು ಏನಿದ್ದಾರೆ ಅವರು ಈ ಒಂದು ಅಕ್ಕಿ ಸಿಗದಿದ್ರೆ ಅವರ ಲೈಫ್ ಸಮಸ್ಯೆ ಆಗುತ್ತೆ. ಇದೇ ಕಾರಣಕ್ಕೆ ಅವರು ಬೆಳಗ್ಗಿನ ಜಾವ 3 ಗಂಟೆಗೂ ಕೂಡ ಬಂದು ಇಲ್ಲಿ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಹಾಗಾದ್ರೆ ಇಲ್ಲಿ ಸಮಸ್ಯೆ ಅನ್ನೋದು ಒಂದು ಕಡೆ ಸರ್ವರ್ ಸಮಸ್ಯೆ ಇದೆ. ಪದೇ ಪದೇ ಕೂಡ ಸರ್ವರ್ ಸಮಸ್ಯೆ ಆಗ್ತಾ ಇದ್ರು ಕೂಡ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶಾಶ್ವತ ಪರಿಹಾರ ಕಂಡುಕೊಳ್ಳಲು ವಿಫಲರಾಗಿದ್ದಾರೆ. ಪರಿಣಾಮ ಇವತ್ತು ಬೆಳಗ್ಗಿನ ಜಾವ 3 ಗಂಟೆಯಿಂದಲೂ ಇವರು ಕ್ಯೂ ನಿಂತಿರ್ತಾರೆ, 8 ಗಂಟೆ ಕ್ಯೂ ನಿಲ್ತಾರೆ. ಈಗ ಇಲ್ಲಿ ಸಮಸ್ಯೆ ಆಗಿರೋದು ಈ 8 ಗಂಟೆಗೆ ಸಮಸ್ಯೆ ಆಗಿರೋದ್ರಿಂದ ಇವರು ಮತ್ತೆ ಇಲ್ಲಿ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಒಂದಿಷ್ಟು ಜನರು ಇಲ್ಲಿ ಇದ್ದಾರೆ. ಅಂದ್ರೆ ಬೆಳಿಗ್ಗೆ ನಾವು 3 ಗಂಟೆಗೆ ಬಂದ್ರು ಮಧ್ಯಾಹ್ನ 1 ಗಂಟೆ ತನಕ ಕ್ಯೂ ನಿಂತರು ಕೂಡ ನಮ್ಗೆ ಇಲ್ಲಿ ಸಮಸ್ಯೆ ಬಗೆಹರಿತಾ ಇಲ್ಲ, ನಮ್ಗೆ ಅಕ್ಕಿ ಸಿಗುತ್ತಾ ಅನ್ನೋ ಗ್ಯಾರಂಟಿ ಇಲ್ಲ ಅನ್ನೋ ಅಸಹಾಯಕತನ ಕೂಡ ತೋಡ್ಕೋತಿದ್ದಾರೆ. ಇಲ್ಲಿ ಒಂದಿಷ್ಟು ಜನರು ಅವ್ರನ್ನ ಮಾತನಾಡ್ಸ್ಕೊಂಡು, ಅಮ್ಮನ ಎಷ್ಟೊತ್ತಿಗೆ ಬಂದ್ರೆ, ಎಷ್ಟೊತ್ತಿಗೆ ಕ್ಯೂ ನಿಲ್ತಿದ್ರಿ?
ನಾವು 7:30ಗೆ ಬಂದ್ವಿ ಸರ್. 7:30ಗೆ ಬಂದು ನಿಂತಿದ್ದೀವಿ. ಅಷ್ಟೊತ್ತಿಗೆ ಸರ್ವರ್ ಪ್ರಾಬ್ಲಮ್ ಆಯಿತು, ಅದಕ್ಕೆ ನಿಂತಿದ್ದೀವಿ ಸರ್.
3 ಗಂಟೆಗೆ ಬಂತು.
3 ಗಂಟೆ
ಹಾಂ, 3 ಗಂಟೆಗೆ ಬಂತು.
ಈಗ
ಇದೆ ಸರ್ವರ್ ಪ್ರಾಬ್ಲಮ್ ಇಲ್ಲ, ಇಲ್ಲ, ರೇಷನ್ ಸಿಗುತ್ತೆ ಯಾವಾಗ್ಲೂ. ಸರ್ವರ್ ಪ್ರಾಬ್ಲಮ್ ಆಗಿದೆ ಸ್ವಲ್ಪ. ನಮಗೆ ಆ ಸೊಸೈಟಿನಲ್ಲೂ ಸಿಗಬೇಕು ರೇಷನ್. ಅಲ್ಲಿಗೆ ಹೋಗಲ್ಲ, ಇಲ್ಲಿ ಯಾವಾಗ್ಲೂ ನಮಗೆ ರೇಷನ್ಗೆ ಏನು ತೊಂದರೆ ಇಲ್ಲ, ರೇಷನ್ ಸಿಗುತ್ತೆ ಯಾವಾಗ್ಲೂ.
ಬಟ್ ನೀವು 3 ಗಂಟೆಗೆ ಬಂದಿದ್ದೀರಿ.
ಹಾ, ಬಂದಿದ್ದೀವಿ. ಆಮೇಲೆ ಇಲ್ಲಾಂದ್ರೆ ಇವ್ರಿಗೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ನಮಗೆ ಇಲ್ಲಿ ರೇಷನ್ ಸಿಗುತ್ತೆ.
ಬಟ್
3 ಗಂಟೆಗೆ ಬಂದಿದ್ದೀವಿ.
ಇಲ್ಲಿ ಒಂದಿಷ್ಟು ಪ್ರಮುಖ ಸಮಸ್ಯೆ ಏನಂದ್ರೆ ಇಲ್ಲಿ ಸರ್ವರ್ ಸಮಸ್ಯೆ ಆಗಿರೋದ್ರಿಂದ ಜನರು ಬೆಳಗಿನ ಜಾವ 3 ಗಂಟೆಗೆ ಬಂದು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಇಲ್ಲಿ ಈ ರೇಷನ್ ಅಂಗಡಿ ಮಾಲೀಕರಿದ್ದಾರೆ, ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ಈಗ ಜನರು ಇಲ್ಲಿ ಎಷ್ಟು ಅಂದ್ರೆ ಕ್ಯೂ ನಿಲ್ತಾರೆ, ಯಾಕೆ ಕ್ಯೂ ನಿಲ್ಬೇಕು ಸರ್?
ಸರ್, ಕ್ಯೂ ನಿಲ್ಬೇಕು ಅಂದ್ರೆ ಟೋಕನ್ ಇಶ್ಯೂ ಮಾಡ್ತೀವಿ ರೇಷನ್ ಕೊಡೋದಕ್ಕೆ. ಕ್ಯೂ ನಿಲ್ಲೇಬೇಕಲ್ವ ಸರ್? ಎಲ್ರಿಗೂ ಇವಾಗ 300 ಜನ ಬಂದ್ರೆ 300 ಜನಕ್ಕೆ ಒಟ್ಟಿಗೆ ಕೊಡಕ್ ಆಗೋದಿಲ್ವಲ್ಲ
ಅಲ್ಲ ಸರ್, ಈಗ 300 ಜನರು 3 ಗಂಟೆಗೆ ಬಂದು ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಏನಿದೆ? ಯಾಕಂದ್ರೆ ಅದರ ಫಲಾನುಭವಿಗಳವರು, ಅವರ ಫಲಾನುಭವಿಗೆ ಅವ್ರಿಗೆ ಬೇಕಾದಂತ ಅಕ್ಕಿಗೋಸ್ಕರ ಅವರು ಮುಂಜಾನೆ 3 ಗಂಟೆಗೆ ಕ್ಯೂ ನಿಲ್ತಾರೆ, 8 ಗಂಟೆಗೆ ಕ್ಯೂ ನಿಂತಿದ್ದಾರೆ. ಈಗ ಸರ್ವರ್ ಸಮಸ್ಯೆ ಆಗಿದೆ. ಹಾಗಾದ್ರೆ ತಪ್ಪು ಯಾರ ಸರ್? ಇಲ್ಲಿ ಜನರು ಕ್ಯೂ ನಿಂತಿರೋ ತಪ್ಪ ಅಥವಾ ಇದು ಇಲ್ಲಿರೋ ಸಮಸ್ಯೆಗೆ ಬಗೆಹರಿದಿರೋ ತಪ್ಪ?
ಸರ್? ಸರ್ವರ್ ಸಮಸ್ಯೆಯಿಂದ ಇದಾಗಿದೆ. ಸರ್ವರ್ ಇಲ್ಲದೆ ಇರೋದೇ ಸಮಸ್ಯೆ
ಅಲ್ಲ, ಸರ್ವರ್ ಸಮಸ್ಯೆ ಅಂತ ಗೊತ್ತು. ನೀವು ರೇಷನ್ ಅಂಗಡಿ ಮಾಲೀಕರಾಗಿ ಏನ್ ಕ್ರಮ ತಗೊಂಡಿದ್ದೀರಿ ಅಂತ?
ಸರ್. ನಾವು ನಮ್ದು ಗ್ರೂಪಲ್ಲೆಲ್ಲ ಅಪ್ಡೇಟ್ ಮಾಡಿದ್ವಿ, ಸರ್ವರ್ ಇಲ್ಲ ಅಂದ್ಬಿಟ್ಟು ನಾವು ಫೋಟೋಗಳು ಹಾಕಿದ್ವಿ. ಅದಕ್ಕೋಸ್ಕರ ನಾವು ಹೇಳಿದ್ವಿ, ಈ ತರ ಎಲ್ಲ ಹೇಳಿದ್ವಿ, ಈ ತರ ಸರ್ವರ್ ಸಮಸ್ಯೆ ಆಗಿದೆ ಅಂದ್ಬಿಟ್ಟು.
ಯಾವ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡಿದ್ರಿ?
ನಮ್ದು ಗ್ರೂಪ್ ಇರುತ್ತಲ್ವಾ,
ಅಲ್ಲ ಸರ್, ನಿಮ್ಮ ಅಧಿಕಾರಿಗಳ ಗ್ರೂಪ್ ಅಲ್ಲಿ ನೀವು ಅಪ್ಡೇಟ್ ಮಾಡಿ ಅಲ್ಲಿಗೆ ಮುಗ್ದೋಯ್ತಾ ಅಥವಾ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬೇಕು ನೀವು?
ಅವರು ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ, ಕೇಳ್ತಾರೆ, ಸಮಸ್ಯೆ ಬಗೆಹರಿಸೋದಕ್ಕೆ ಅವರು ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಸರ್, ಇದು ನಮ್ಗೆ republic kannada ಒಂದಿಷ್ಟು ವಿಡಿಯೋ ಸಿಕ್ಕಿದೆ. ಇದು ಇವತ್ತಿದ್ದು ವಿಡಿಯೋದಲ್ಲ, 2-3 ತಿಂಗಳಿಂದ ಇಲ್ಲಿ ಸಮಸ್ಯೆ ಆಗ್ತಿರೋ ವಿಡಿಯೋ. ನೀವು 2-3 ತಿಂಗಳಿಂದ ಇಲ್ಲಿ ಸಮಸ್ಯೆ ಆಗ್ತಾ ಪದೇ ಪದೇ ರಿಪೀಟ್ ಆಗ್ತಾ ಇದ್ರು, ಮತ್ತೆ ಜನ ಇಲ್ಲಿ 3 ಗಂಟೆ ಕ್ಯೂ ನಿಲ್ತಾರೆ, 8 ಜನಕ್ಕೆ ವೈಟ್ ಮಾಡ್ತಾರೆ, ಮತ್ತೆ ಸರ್ವರ್ ಸಮಸ್ಯೆ, ಮತ್ತೆ ವಾಪಸ್ ಹೋಗ್ತಾರೆ. ಅಲ್ಲಿ ಅವರ ಕೆಲಸನೂ ಇಲ್ಲ, ಇತ್ತ ಅಕ್ಕಿನೂ ಇಲ್ಲ. ಜನರೇನ್ ಮಾಡ್ಬೇಕು ಸರ್?
ಸರ್, ಈಗ ನಮ್ ಬೆಳಗ್ಗೆ ಸಮಸ್ಯೆ ಅಂದ್ರೆ ಸಂಜೆ 5 ಗಂಟೆ ಮೇಲೆ ತೆಗಿತೀವಿ, ಸಂಜೆ 5 ಗಂಟೆ ಕೊಡ್ತೀವಿ.
ಅಲ್ಲಲ್ಲ, ಇಲ್ಲಿ ಪ್ರಶ್ನೆ ಇರೋದು ನೀವು ಎಷ್ಟು ಗಂಟೆ ತೆಗಿತೀವಿ ಅಂತಲ್ಲ.
Okay right Sattar, thank you ಡೀಟೇಲ್ಸ್ಗೆ. ಆಡೋದೊಂದು ನಡ್ಕೊಳ್ಳೋದೊಂದು, ವಾಸ್ತವಾಂಶವೇ ಮತ್ತೊಂದು ಅನ್ನುವಂತ ರೀತಿಯಲ್ಲಿ ಈಗ ಆಗೋಗಿದೆ. ಮೊನ್ನೆ ತಾನೇ ಗೃಹಲಕ್ಷ್ಮಿ ವಿಚಾರ ಆಯ್ತು, ಇನ್ನು ಕೂಡ ಸಮರ್ಪಕವಾಗಿ ಗೃಹಲಕ್ಷ್ಮಿ ಹಂಚಿಕೆ ಆಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅನ್ನುವಂತ ವಿಚಾರವನ್ನ ಈಗಾಗಲೇ ವಿಪಕ್ಷಗಳು ಸೇರಿದಂತೆ ಅನೇಕರು ಟೀಕೆ ಮಾಡಿದ್ರು. ಈಗ ಅನ್ನಭಾಗ್ಯದ ಸರದಿ. ಹಾಗಾದ್ರೆ ರಾಜ್ಯ ಸರ್ಕಾರದ ಮಹತ್ತರ ಯೋಜನೆಗಳು, ಈ ಗ್ಯಾರಂಟಿಗಳು ಜನರ ಕೈಗೆ ಸಿಗ್ತಾ ಇಲ್ವಾ ಅನ್ನುವಂತ ಪ್ರಶ್ನೆ. ಅನ್ನಭಾಗ್ಯ ಯೋಜನೆಗೂ ಕೂಡ ಒಂದ್ ರೀತಿಯ ಗ್ರಹಣ ಹಿಡಿದಿದೆ. ಕರ್ನಾಟಕದ ಜನತೆಗೆ ಈ ಅರ್ಧ ಅನ್ನಭಾಗ್ಯ ಸಿಗ್ತಾ ಇದೆಯಾ ಹಾಗಾದ್ರೆ ಅನ್ನೋ ಪ್ರಶ್ನೆ. ಇದು ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಂದ ಜನ ಅಂತೂ ಹೈರಾಣಾಗಿದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋ ಮೊದಲು ಕೂಡ ಸಿಗ್ತಾ ಇದ್ದಿದ್ದು ಈ ಪಡಿತರ. ಆದ್ರೆ ಈಗ ಪಡಿತರಕ್ಕೂ ಕೂಡ ಕಷ್ಟಪಡುವಂತಹ ಪರಿಸ್ಥಿತಿ ಎದುರಾಗಿರೋದು. ಈ ಅನ್ನಭಾಗ್ಯ ಅಕ್ಕಿಗಾಗಿ ಜನ ಅಂಗಡಿ ಮುಂದೆ, ರೇಷನ್ ಅಂಗಡಿ ಮುಂದೆ ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಎದುರಾಗಿದೆ. ಕ್ಯೂ ನಿಂತ್ರೆ ಪರವಾಗಿಲ್ಲ, ಆದ್ರೆ ಅವರೆಲ್ಲರೂ ಕೂಡ ಕ್ಯೂ ನಿಲ್ತಾ ಇರೋದು ರಾತ್ರಿಯಿಂದ. ರಾತ್ರಿಯಿಂದ ಕ್ಯೂ ನಿಂತ್ರೆ ಬೆಳಗ್ಗೆ ಪಡಿತರ ಸಿಗುತ್ತೆ ಅನ್ನುವಂತ ನಂಬಿಕೆ. ಆ ನಂಬಿಕೆಯಿಂದ ಮೈಕೊರೆಯುವಂತ ಚಳಿ ಒಂದು ಕಡೆ, ಆ ಚಳಿಯನ್ನು ಲೆಕ್ಕಿಸದೆ ಬೆಳಗ್ಗೆ ಒಂದು 3-4 ಗಂಟೆಗೆ ಕ್ಯೂ ನಿಲ್ತು ಬಿಡ್ತಾರೆ. ಬೊಮ್ಮನಹಳ್ಳಿಯ ಜಕ್ಕೂರು ರೇಷನ್ ಅಂಗಡಿ ಮುಂದೆ ರಾತ್ರಿ ಪಾಳಿಯಲ್ಲಿ ಜನ ಕ್ಯೂ ನಿಂತಿರೋದು. ಸರ್ವರ್ ಸಮಸ್ಯೆ ಒಂದು, ಸರ್ವರ್ ಸಮಸ್ಯೆಯಿಂದಾಗಿ ಅಕ್ಕಿಗಾಗಿ ಮುಗಿಬೀಳ್ಬೇಕಾದಂತ ಪರಿಸ್ಥಿತಿ. ಯಾವಾಗ ಸರ್ವರ್ ಸಮಸ್ಯೆ ಆಗುತ್ತೋ, ಆ ನಂತರ ಸಿಕ್ಕಿಲ್ಲ ಅಂತಂದ್ರೆ ಏನ್ ಮಾಡೋದು? ಹಾಗಾಗಿ ರಾತ್ರಿಯೇ ನಿಂತು ಬಿಡೋಣ ಅಂತ ರಾತ್ರಿಯಿಂದನೇ ಕ್ಯೂ ನಿಲ್ತಾರೆ. ಇವರೆಲ್ಲರೂ ಕೂಡ ರಾತ್ರಿಯಿಂದ ಕ್ಯೂ ನಿಂತು ಆನಂತರ ಬೆಳಗಾಗುವಷ್ಟರಲ್ಲಿ ಪಡಿತರ ತಗೊಳ್ತಾ ಇರೋದು. ಸರ್ವರ್ ಸಮಸ್ಯೆಯಿಂದ ಅಲ್ಲಿನ ಜನ ಬಸವಳಿದು ಹೋಗಿದ್ದಾರೆ. ಟೋಕನ್ ಸಿಕ್ಕಿದ್ರೆ ಮಾತ್ರ ಈ ಪಡಿತರ ಭಾಗ್ಯ. ಹಾಗಾಗಿ ಆದಷ್ಟು ಬೇಗ ಟೋಕನ್ ಪಡ್ಕೊಂಡ್ರೆ ಬೇಗ ಪಡಿತರ ಸಿಕ್ಬಿಡುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಪಾಪ ರಾತ್ರಿಯಿಂದ ಇವರೆಲ್ಲರೂ ಕೂಡ ಅನ್ನಭಾಗ್ಯ ಅಕ್ಕಿಯನ್ನ ಪಡೆಯೋದಕ್ಕೆ ಹರಸಾಹಸವನ್ನ ಮಾಡ್ತಾ ಇದ್ದಾರೆ.
ಅಧಿಕಾರಿಗಳು ಇದು ಮಾಡ್ಬೇಕು.
ಅಕ್ಕಿಗಾಗಿ ರಾತ್ರಿ ಇಡೀ ಕಾಯುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ.
ಪಾಪ ಅವ್ರು ಬೆಳಗ್ಗೆಯಿಂದ ನಿಂತೆ.
ಯಾರಾದ್ರೂ ಗಮನ ಹರಿಸಿ ಇದನ್ನ ಸರಿಪಡಿಸ್ಕೊಡಿ ಅಂತ ಹೇಳಿದ್ರು ಕೂಡ ಅದ್ರ ಬಗ್ಗೆ ಕೂಡ ಯಾರು ಗಮನ ಹರಿಸ್ತಾ ಇಲ್ಲ. ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸತ್ತಾರ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸತ್ತಾರ್, ಒಂದು ಕಡೆಯಲ್ಲಿ ಟೋಕನ್ ಸಮಸ್ಯೆ, ಮತ್ತೊಂದು ಕಡೆಯಲ್ಲಿ ಸರ್ವರ್ ಸಮಸ್ಯೆ. ಇವರ ಸಮಸ್ಯೆಯಿಂದ ಜನ ಒಂದು ರೀತಿಯಲ್ಲಿ ಸಾಕಷ್ಟು ಸಂಕಷ್ಟವನ್ನ ಅನುಭವಿಸುವಂತಾಗಿದೆ. ಇದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಯಾವುದೇ ಕಾರ್ಯಗಳಾಗ್ತಾ ಇಲ್ವಾ, ಅಥವಾ ಯಾರು ಆ ಸರಿಪಡಿಸುವಂತ ನಿಟ್ಟಿನಲ್ಲಿ ಯೋಚನೆಗಳನ್ನೇ ಮಾಡ್ತಾ ಇಲ್ವಾ, ಹೇಗೆ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಸತ್ತಾರ್?
ಅಶ್ವಿನಿ, ಇಲ್ಲಿಯ ಜನರ ಬಡ ಜನರ ಕೂಗೇನಿದೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳಿಗೆ ಇನ್ನೂ ಕೂಡ ತಾಕಿಲ್ಲ ಅನ್ನೋದು ಸ್ಪಷ್ಟ ಆಗುತ್ತೆ. ನಿಮ್ಗೆ ಅದರ ನೇರ ದೃಶ್ಯವನ್ನು ತೋರಿಸ್ತಾ ಹೋಗ್ತೇನೆ. ಇವತ್ತು ಭಾನುವಾರ ಆದ್ರೂ ಕೂಡ ಬೆಳಗ್ಗಿನ ಜಾವ 3 ಗಂಟೆಯಿಂದಲೂ ಬಂದು ಇಲ್ಲಿ ಜನರು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಪ್ರಮುಖ ಕಾರಣ ಏನಂದ್ರೆ ಇಲ್ಲಿಯ ಬಹುತೇಕ ಜನರೇನಿದೆ ಅವರಿಗೆ ಈ ಒಂದು ಅಕ್ಕಿ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಮಹತ್ವವಾಗಿದೆ. ಅವರ ಒಂದು ತಿಂಗಳ ಕಾಲ ಇದೇ ಅಕ್ಕಿಯನ್ನು ಕೂಡ ಡಿಪೆಂಡ್ ಆಗಿದ್ದಾರೆ. ಯಾಕಂದ್ರೆ ಇಲ್ಲಿ ಬಹುತೇಕ ಮಧ್ಯಮ ವರ್ಗದ ಬಡ ಜನರೇನಿದ್ದಾರೆ ಅವರು ಈ ಒಂದು ಅಕ್ಕಿ ಸಿಗದಿದ್ರೆ ಅವರ ಲೈಫ್ ಸಮಸ್ಯೆ ಆಗುತ್ತೆ. ಇದೇ ಕಾರಣಕ್ಕೆ ಅವರು ಬೆಳಗ್ಗಿನ ಜಾವ 3 ಗಂಟೆಗೂ ಕೂಡ ಬಂದು ಇಲ್ಲಿ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಹಾಗಾದ್ರೆ ಇಲ್ಲಿ ಸಮಸ್ಯೆ ಅನ್ನೋದು ಒಂದು ಕಡೆ ಸರ್ವರ್ ಸಮಸ್ಯೆ ಇದೆ. ಪದೇ ಪದೇ ಕೂಡ ಸರ್ವರ್ ಸಮಸ್ಯೆ ಆಗ್ತಾ ಇದ್ರು ಕೂಡ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶಾಶ್ವತ ಪರಿಹಾರ ಕಂಡುಕೊಳ್ಳಲು ವಿಫಲರಾಗಿದ್ದಾರೆ. ಪರಿಣಾಮ ಇವತ್ತು ಬೆಳಗ್ಗಿನ ಜಾವ 3 ಗಂಟೆಯಿಂದಲೂ ಇವರು ಕ್ಯೂ ನಿಂತಿರ್ತಾರೆ, 8 ಗಂಟೆ ಕ್ಯೂ ನಿಲ್ತಾರೆ. ಈಗ ಇಲ್ಲಿ ಸಮಸ್ಯೆ ಆಗಿರೋದು ಈ 8 ಗಂಟೆಗೆ ಸಮಸ್ಯೆ ಆಗಿರೋದ್ರಿಂದ ಇವರು ಮತ್ತೆ ಇಲ್ಲಿ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಒಂದಿಷ್ಟು ಜನರು ಇಲ್ಲಿ ಇದ್ದಾರೆ. ಅಂದ್ರೆ ಬೆಳಿಗ್ಗೆ ನಾವು 3 ಗಂಟೆಗೆ ಬಂದ್ರು ಮಧ್ಯಾಹ್ನ 1 ಗಂಟೆ ತನಕ ಕ್ಯೂ ನಿಂತರು ಕೂಡ ನಮ್ಗೆ ಇಲ್ಲಿ ಸಮಸ್ಯೆ ಬಗೆಹರಿತಾ ಇಲ್ಲ, ನಮ್ಗೆ ಅಕ್ಕಿ ಸಿಗುತ್ತಾ ಅನ್ನೋ ಗ್ಯಾರಂಟಿ ಇಲ್ಲ ಅನ್ನೋ ಅಸಹಾಯಕತನ ಕೂಡ ತೋಡ್ಕೋತಿದ್ದಾರೆ. ಇಲ್ಲಿ ಒಂದಿಷ್ಟು ಜನರು ಅವ್ರನ್ನ ಮಾತನಾಡ್ಸ್ಕೊಂಡು ಅಮ್ಮನ ಎಷ್ಟೊತ್ತಿಗೆ ಬಂದ್ರೆ, ಎಷ್ಟೊತ್ತಿಗೆ ಕ್ಯೂ ನಿಲ್ತಿದ್ರಿ?
ನಾವು 7:30 ಬಂದ್ವಿ ಸರ್. 7:30 ಬಂದು ನಿಂತಿದ್ದೀವಿ. ಅಷ್ಟೊತ್ತಿಗೆ ಸರ್ವರ್ ಪ್ರಾಬ್ಲಮ್ ಆಯಿತು, ಅದಕ್ಕೆ ನಿಂತಿದ್ದೀವಿ ಸರ್.
3 ಗಂಟೆಗೆ ಬಂತು.
3 ಗಂಟೆಗೆ
ಈಗ ಸರ್ವರ್ ಪ್ರಾಬ್ಲಮ್ ಇಲ್ಲ, ಇಲ್ಲ, ರೇಷನ್ ಸಿಗುತ್ತೆ ಯಾವಾಗ್ಲೂ. ಸರ್ವರ್ ಪ್ರಾಬ್ಲಮ್ ಆಗಿದೆ ಸ್ವಲ್ಪ. ನಮಗೆ ಆ ಸೊಸೈಟಿನಲ್ಲೂ ಸಿಗಬೇಕು ರೇಷನ್. ಅಲ್ಲಿಗೆ ಹೋಗಲ್ಲ, ಇಲ್ಲಿ ಯಾವಾಗ್ಲೂ ನಮಗೆ ರೇಷನ್ಗೆ ಏನು ತೊಂದರೆ ಇಲ್ಲ, ರೇಷನ್ ಸಿಗುತ್ತೆ ಯಾವಾಗ್ಲೂ.
ಬಟ್ ನೀವು 3 ಗಂಟೆಗೆ ಬಂದಿದ್ದೀರಿ?
ಹಾ, ಬಂದಿದ್ದೀವಿ. ಆಮೇಲೆ ಇಲ್ಲಾಂದ್ರೆ ಇವ್ರಿಗೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ನಮಗೆ ಇಲ್ಲಿ ರೇಷನ್ ಸಿಗುತ್ತೆ. 3 ಗಂಟೆಗೆ ಬಂದಿದ್ದೀವಿ.
ಇಲ್ಲಿ ಒಂದಿಷ್ಟು ಪ್ರಮುಖ ಸಮಸ್ಯೆ ಏನಂದ್ರೆ ಇಲ್ಲಿ ಸರ್ವರ್ ಸಮಸ್ಯೆ ಆಗಿರೋದ್ರಿಂದ ಜನರು ಬೆಳಗಿನ ಜಾವ 3 ಗಂಟೆಗೆ ಬಂದು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಇಲ್ಲಿ ಈ ರೇಷನ್ ಅಂಗಡಿ ಮಾಲೀಕರಿದ್ದಾರೆ, ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ಈಗ ಜನರು ಇಲ್ಲಿ ಎಷ್ಟು ಅಂದ್ರೆ ಕ್ಯೂ ನಿಲ್ತಾರೆ, ಯಾಕೆ ಕ್ಯೂ ನಿಲ್ಬೇಕು ಸರ್?
ಸರ್, ಕ್ಯೂ ನಿಲ್ಬೇಕು ಅಂದ್ರೆ ಟೋಕನ್ ಇಶ್ಯೂ ಮಾಡ್ತೀವಿ ರೇಷನ್ ಕೊಡೋದಕ್ಕೆ. ಕ್ಯೂ ನಿಲ್ಲೇಬೇಕಲ್ವ ಸರ್? ಎಲ್ರಿಗೂ ಇವಾಗ 300 ಜನ ಬಂದ್ರೆ 300 ಜನಕ್ಕೆ ಒಟ್ಟಿಗೆ ಕೊಡಕ್ ಆಗೋದಿಲ್ವಲ್ಲ.
ಅಲ್ಲ ಸರ್, ಈಗ 300 ಜನರು 3 ಗಂಟೆಗೆ ಬಂದು ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಏನಿದೆ? ಯಾಕಂದ್ರೆ ಅದರ ಫಲಾನುಭವಿಗಳವರು, ಅವರ ಫಲಾನುಭವಿಗೆ ಅವ್ರಿಗೆ ಬೇಕಾದಂತ ಅಕ್ಕಿಗೋಸ್ಕರ ಅವರು ಮುಂಜಾನೆ 3 ಗಂಟೆಗೆ ಕ್ಯೂ ನಿಲ್ತಾರೆ, 8 ಗಂಟೆಗೆ ಕ್ಯೂ ನಿಂತಿದ್ದಾರೆ. ಈಗ ಸರ್ವರ್ ಸಮಸ್ಯೆ ಆಗಿದೆ. ಹಾಗಾದ್ರೆ ತಪ್ಪು ಯಾರ ಸರ್? ಇಲ್ಲಿ ಜನರು ಕ್ಯೂ ನಿಂತಿರೋ ತಪ್ಪ ಅಥವಾ ಇದು ಇಲ್ಲಿರೋ ಸಮಸ್ಯೆಗೆ ಬಗೆಹರಿದಿರೋ ತಪ್ಪ?
ಸರ್, ಸರ್ವರ್ ಸಮಸ್ಯೆಯಿಂದ ಇದಾಗಿದೆ. ಸರ್ವರ್ ಇಲ್ಲದೆ ಇರೋದೇ ಸಮಸ್ಯೆ.
ಅಲ್ಲ ಸರ್ವರ್ ಸಮಸ್ಯೆ ಅಂತ ಗೊತ್ತು, ನೀವು ರೇಷನ್ ಅಂಗಡಿ ಮಾಲೀಕರಾಗಿ ಏನ್ ಕ್ರಮ ತಗೊಂಡಿದ್ದೀರಿ ಅಂತ?
ಸರ್, ನಾವು ನಮ್ದು ಗ್ರೂಪಲ್ಲೆಲ್ಲ ಅಪ್ಡೇಟ್ ಮಾಡಿದ್ವಿ, ಸರ್ವರ್ ಇಲ್ಲ ಅಂದ್ಬಿಟ್ಟು ನಾವು ಫೋಟೋಗಳು ಹಾಕಿದ್ವಿ. ಅದಕ್ಕೋಸ್ಕರ ನಾವು ಹೇಳಿದ್ವಿ, ಈ ತರ ಎಲ್ಲ ಹೇಳಿದ್ವಿ, ಈ ತರ ಸರ್ವರ್ ಸಮಸ್ಯೆ ಆಗಿದೆ ಅಂದ್ಬಿಟ್ಟು.
ಯಾವ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡಿದ್ರು?
ನಮ್ದು ಗ್ರೂಪ್ ಇರುತ್ತಲ್ವಾ
ಅಲ್ಲ ಸರ್, ನಿಮ್ಮ ಅಧಿಕಾರಿಗಳ ಗ್ರೂಪ್ ಅಲ್ಲಿ ನೀವು ಅಪ್ಡೇಟ್ ಮಾಡಿ ಅಲ್ಲಿಗೆ ಮುಗ್ದೋಯ್ತಾ ಅಥವಾ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬೇಕು ನೀವು?
ಅವರು ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ, ಕೇಳ್ತಾರೆ, ಸಮಸ್ಯೆ ಬಗೆಹರಿಸೋದಕ್ಕೆ ಅವರು ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದಾರೆ, ಮಾಡಿದ್ದಾರೆ.
ಸರ್, ಇದು ನಮ್ಗೆ republic Kannada ಒಂದಿಷ್ಟು ವಿಡಿಯೋ ಸಿಕ್ಕಿದೆ. ಇದು ಇವತ್ತಿದ್ದು ವಿಡಿಯೋದಲ್ಲ, 2-3 ತಿಂಗಳಿಂದ ಇಲ್ಲಿ ಸಮಸ್ಯೆ ಆಗ್ತಿರೋ ವಿಡಿಯೋ. ನೀವು 2-3 ತಿಂಗಳಿಂದ ಇಲ್ಲಿ ಸಮಸ್ಯೆ ಆಗ್ತಾ ಪದೇ ಪದೇ ರಿಪೀಟ್ ಆಗ್ತಾ ಇದ್ರು, ಮತ್ತೆ ಜನ ಇಲ್ಲಿ 3 ಗಂಟೆ ಕ್ಯೂ ನಿಲ್ತಾರೆ, 8 ಜನಕ್ಕೆ ವೈಟ್ ಮಾಡ್ತಾರೆ, ಮತ್ತೆ ಸರ್ವರ್ ಸಮಸ್ಯೆ, ಮತ್ತೆ ವಾಪಸ್ ಹೋಗ್ತಾರೆ. ಅಲ್ಲಿ ಅವರ ಕೆಲಸನೂ ಇಲ್ಲ, ಇತ್ತ ಅಕ್ಕಿನೂ ಇಲ್ಲ. ಜನರೇನ್ ಮಾಡ್ಬೇಕು ಸರ್?
ಸರ್, ಈಗ ನಮ್ ಬೆಳಗ್ಗೆ ಸಮಸ್ಯೆ ಅಂದ್ರೆ ಸಂಜೆ 5 ಗಂಟೆ ಮೇಲೆ ತೆಗಿತೀವಿ, ಸಂಜೆ 5 ಗಂಟೆ ಕೊಡ್ತೀವಿ.
ಅಲ್ಲಲ್ಲ, ಇಲ್ಲಿ ಪ್ರಶ್ನೆ ಇರೋದು ನೀವು ಎಷ್ಟು ಗಂಟೆ ತೆಗಿತೀವಿ ಅಂತಲ್ಲ.
Okay right Sattar, thank you ಡೀಟೇಲ್ಸ್ಗೆ.